ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲಾರು ಹಾವೇರಿ ರಾಕ್ ಸ್ಟಾರ್ ಹಾವೇರಿ ರಾಕ್ ಸ್ಟಾರ್ ಅಂತ ಕಮೆಂಟ್ ಮಾಡಿದ್ರಿ. ನಮ್ ದೇವ್ರ ಅಂಕರ್ ಈಗಿಲ್ಲ, ನಮ್ ದೇವ್ರ ರೂಪದೊಳಗಿರುವಂತ ಒಂದು ನಮ್ ಚಾಂಪಿಯನ್ ರೀ. ಈಗ ಅಭಿಮಾನಿಗಳ ಮನಸ್ನ್ಯಾಗ ನಮ್ಮ ರಾಕ್ ಸ್ಟಾರ್ ಏನ್ ಮನಸ್ನಾಗ ಉಳ್ಕೊಂಡ್ಬಿಟ್ಟರಿ, ಅದಾಗಿನ ಮೇಲೆ ನಮ್ ಚಾಂಪಿಯನ್ ಅಜರಾಮರವಾಗಿ ಉಳ್ಕೊಳ ಅಂತನ್ರಿ. ಇವತ್ ನಾವ್ ಬಂದೇವಿ ರಾಕ್ ಸ್ಟಾರ್ ಸಾಮ್ರಾಜ್ಯದ ಚಾಂಪಿಯನ್, ಅತ್ಯಂತ ಹಬ್ಬನೂ ಮಾಡೈತಿ, ಒಳ್ಳೆ ಟಾಪ್ ನಾಗ ಐತಿ ಆ ಊರಿ ಅಂತಲ್ಲಿ ಇವತ್ ನಾವ್ ಬಂದೇವ್ರಿ. ಹಾವೇರಿ ಚಾಂಪಿಯನ್ ಇದ ನೋಡ್ರಿ, ರಾಕ್ ಸ್ಟಾರ್ ಸಾಮ್ರಾಜ್ಯದ ಚಾಂಪಿಯನ್ ಅಂತಂದ ಹೆಸರು ಹೆಸರಾಗೈತ್ರಿ. ಅಣ್ಣ, ನೀವು ಊರಿಗೆ ಎಲ್ಲಿ ತಗಂದ್ರ ಅಣ್ಣ? ನೀವು?
ತಮಿಳ್ನಾಡಿನ ಅಣ್ಣ ಇದು.
ಇದು ತಮಿಳ್ನಾಡಿದಣ್ಣ.
ತಮಿಳ್ನಾಡಿಂದ ರಾಯಕೋಟೆ ಹತ್ರ.
ಹಾ.
ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಸ್ವಲ್ಪ.
ಈ ಊರಿನ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ರಾಷ್ಟ್ರ ಸಾಮ್ರಾಜ್ಯಕ್ಕೆ ಸೇರ್ಪಡೆ ಆತಣ್ಣ ಇದು.
ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ತೊಗೊಂಡು ಹಾಂ.
ಹಾ, ಇದು ಕೂಡ ಇನ್ನೊಂದು ಹೋರಿ ನೋಡಿದ್ರಣ್ಣ ನಾವು, ಹಾ,
ಪಾಂಡವ ಅಂತಣ್ಣ ಇದು. ಬಂದು ಒಂದು ವರ್ಷ ಆದ್ಮೇಲೆ ಆ ಹೋರಿ ತೊಗೊಂಡಣ್ಣ ದೀಪಾವಳಿಗೆ. ಹಾಂ.
ಪಾಂಡವ ಅಂತಂದಣ್ಣ. ಈಗ ಅತ್ಯಂತ ಅದು ಟ್ರೆಂಡಿಂಗ್ ನಾಗ ಐತಣ್ಣ ಹೋರಿ ಅದು.
ಚಲೋ ಮಾಡತ್ತಣ್ಣ ಹಬ್ಬನ. ಸ್ವಲ್ಪ ಹಾಯೋದಕ್ಕೆ ನಾವು ಕಡಿಮೆ ಹಬ್ಬ ಮಾಡೀವಿ.
ಹಾ.
ಈಗ ಅದೊಂದು ಐದಾರು ಹಬ್ಬ ಮಾಡಿದ್ರೆ ಒಂದು ಆರು ಏಳು ಹಬ್ಬ ಮಾಡೈತಿ.
ಈಗ ನಾವು ನಮ್ಗೆ ಹೇಳ್ಬೇಕಂದ್ರ ಅದೇ ಅತ್ಯಂತ ಅಭಿಮಾನಿಗಳು ಇನ್ಸ್ಟಾಗ್ರಾಮ್ ಕಮೆಂಟ್ ಮಾಡೋ ಪ್ರಕಾರ ಹೇಳ್ಬೇಕಂದ್ರ ನಮ್ಮ ರಾಕ್ಸ್ಟಾರ್ ಪ್ರತಿರೂಪ ಅಂತಂದ ಕರೀತಾರಣ್ಣ. ಈಗ ಆಲ್ಮೋಸ್ಟ್ ಆ ಜನ ರಾಕ್ಸ್ಟಾರ್ ಹೋದ್ಮೇಲೆ ಚಾಂಪಿಯನ್ ಬಂದ್ಬಿಟ್ಟನ, ನಮ್ಮ ರಾಕ್ಸ್ಟಾರ್ ಇನ್ನ ಸವಿ ನೆನಪಿಗೆ ಚಾಂಪಿಯನ್ ಹಬ್ಬ ಮಾಡ ಅಂತಾರ.
ಹಾಂ ಹಾಂ ಹೌದು.
ಎಲ್ಲಾರ ಅಭಿಮಾನಿಗಳ ಮನಸ್ಸಿನಾಗ ಅಂಕರ ಚಾಂಪಿಯನ್ ದೇವರಾಗಿ ಉಳ್ಕೊಂಡ. ಅದೇ ತರ ನಮ್ಮ ರಾಕ್ಸ್ಟಾರ್ ಎಲ್ಲಾರ ಮನಸ್ಸಿನಾಗ ಅದಾನ. ರಾಕ್ಸ್ಟಾರ್ ಇಲ್ಲ ಅಷ್ಟೇ, ಆದ್ರ ರಾಕ್ಸ್ಟಾರ್ ಎಲ್ಲಾರ ಅಭಿಮಾನಿಗಳ ಮನಸ್ಸಿನಾಗ ಅದಾನ. ಆ ಖುಷಿ ನಮ್ಮೆಲ್ಲಾರ್ಗೆ ಐತಿ ಅಣ್ಣ. ಈ ಹೊರಗಿನ ಬಂದ್ಮೇಲೆ ಎಷ್ಟು ಖುಷಿ ಐತಣ್ಣ?
ಬಂದು ಸ್ಟಾರ್ಟಿಂಗ್ ಒಂದು ವರ್ಷ ಅಣ್ಣ ಬೆಲ್ಲ ಹಬ್ಬ ಮಾಡಿತ್ತಣ್ಣ.
ಹ್ಮ್.
ಭಾಳ ಅಂತ ಏನು ನಮ್ಮ ಮನಸ್ಸು ಮುಟ್ಟಂತ ಹಬ್ಬ ಮಾಡಲಿಲ್ಲ.
ಹ್ಮ್.
ಯಾಕಂದ್ರೆ ಅಣ್ಣ ಇದು ಟೈಮಿಂಗ್ಸ್ ಹೋರಿ ಬಂದು ಇಲ್ಲಿ ಒಂದು ವರ್ಷ ಟೈಮಿಂಗ್ಸ್ ಹೋರಿ ಸೆಟ್ ಒಂದ್ ವರ್ಷ ತೊಗೊಂತು.
ಹ್ಮ್. ಹ್ಮ್.
ನಮ್ಮ ಮನೆಗೆ ಬಂದು ಒಂದ್ ವರ್ಷ ಮೂರು ಹಬ್ಬ ಮಾಡಿದ್ರು, ಮೂರು ಹಬ್ಬ ಅಂತ ಏನು ಹೇಳ್ಕೊಂಡಂಗೆ ಮಾಡಿಲ್ಲ.
ಹ್ಮ್.
ಅದಾದ್ಮೇಲೆ ದೀಪಾವಳಿಗೆ ಇಲ್ಲೇ ನಮ್ಮ ಹಾವೇರಿಯಾಗ ಹಬ್ಬ ಮಾಡಿದ್ವಿ.
ಹ್ಮ್.
ಆ ಹಬ್ಬ ಚಲೋ ಮಾಡಿತ್ತು, ನಮ್ಮ ಹಳೆ ಹೋರಿ ಮಾಡ್ದಂಗೆ ಮಾಡಿತೆ.
ಹ್ಮ್.
ಇತ್ತಾಗ ಒಂದ್ ಎರಡು ಮೂರು ಹಬ್ಬ ಡಲ್ ಮಾಡಿತ್ತು.
ಹ್ಮ್.
ಹೋರಿಗೆ ಭಾಳ ರೆಸ್ಟ್ ಬೇಕು, ಇದಕ್ಕೆ ರೆಸ್ಟ್ ಕೊಟ್ಟು ಹಬ್ಬ ಮಾಡ್ಬೇಕು. ನಾವು ತಿಂಗಳದಾಗ ಮೂರ್ನಾಲ್ಕು ಹಬ್ಬ ಮಾಡಿದ್ವಿ.
ಹ್ಮ್.
ತಿಂಗಳದಾಗ ಒಂದ್ ಎರಡರಿಂದ ಮೂರ್ ಹಬ್ಬ ಮಾಡಿದ ಅಂದ್ರೆ ಹೋರಿ ಚಲೋ ಹಬ್ಬ.
ಈಗ ನೀವು ಈ ಹೋರಿ ಹಬ್ಬ ತಂದ ಎಷ್ಟು ವರ್ಷ ತನ ಈ ಹೋರಿನ?
ಈ ಹೋರಿ ತಂದು ಈಗ ಇದು ಮೂರನೇ ವರ್ಷ.
ಹೋರಿ ಎಷ್ಟು ಪ್ರೈಸ್ ಮಾಡಿದಣ್ಣ ಈಗ?
ಪ್ರೈಸ್ ಅಣ್ಣ ಈಗ ಹಬ್ಬ ಆಗ್ಯಾವಣ್ಣ, ಪ್ರೈಸ್ ಯಾವ ಕೊಟ್ಟಲ್ಲ.
ಹಾ.
ಹಬ್ಬ ಬಾಳ ಆಗುಂತ ಆರರಿಂದ ಏಳು ಹಬ್ಬ ಮಾಡಿದಾರ ಮೂರ್ ಪ್ರೈಸ್ ಮನಿಗ್ ತಗೊಂಡ್ಬರ್ತೇವಿ, ನಾಲ್ಕು ಪ್ರೈಸ್ ಅವ್ರ ಇಟ್ಕಂತ.
ಹಾ.
ಪ್ರೈಸ ಕೊಡಲ್ಲ, ಹ್ಮ್ ಹೆಂಗ್ ತಗೊಂಬರೋ ಪ್ರೈಸ್?
ಹಾ, ಆ ಆ ತರ ಆಗಿ ಆ ತರ ಆಗಿದೆ ಅಣ್ಣ ಇದು.
ಹಾ. ಆ, ಈ ವರ್ಷ ಎರಡು ಬಂಪರ್ ಆದವಣ, ಶಿಗ್ಗಾಂವ್ ಒಂದ್ ಬಂಪರ್, ಹಿರೇಮತ್ತೂರ್ದ ಒಂದ್ ಬಂಪರ್.
ಈಗ ಅವನೇ ಬಂಪರ್ ಆಗಿದೆ ಅಣ್ಣ ಈ ಹೋರಿಗೆ.
ಹಾ.
ಹಾ.
ಈ ಹೋರಿ ಬಂಪರ್ ಆರು ರೌಂಡ್ ಬಿದ್ಮೇಲೆ ಹಿರೇಮತ್ತೂರು ಮೂರ್ ರೌಂಡ್, ಅಲ್ಲಿ ಒಂದ್ ಬಂಪರ್,
ಹಾ. ಹಾ.
ಕುಪ್ಪಗಡ್ಡಿದ ಒಂದ್ ಫ್ಯಾನ್. ಹ್ಮ್ ಇನ್ನು ಉಳ್ಕಿದ್ವು ಇನ್ನೊಂದ್ ಎರಡ್ ಮೂರ್ ಹಬ್ಬ ಮಾಡಿತ್ತು, ಅದ್ರ ಬಹುಮಾನ ಬಂದಿಲ್ಲ.
ಹಾ.
ಬಿಸ್ತಳ್ಳಿಯಾಗ ದೇವನ ಕಟ್ಟಾಕತ್ತು ಬಿಸ್ತಳ್ಳಿದ ಬಹುಮಾನ.
ಹಾ.
ಮತ್ತ್ ಇನ್ನೊಂದ್ ಎರಡ್ ಹಬ್ಬ ಮಾಡಿ.
ಆದ್ರೆ ನೀವು ಈಗ ನಮ್ಮ ರಾಷ್ಟ್ರನ ಕಳ್ಕೊಂಡು ನಿಮ್ಗೆ ಬಹಳ ನೋವು ಇದು ಆಗೈತೆ ಅಣ್ಣ ನಿಮ್ಗೆ.
ನಮ್ಮ ಮನಿ ದೇವ್ರಣ್ಣ ಅದ.
ನಿಮ್ಮ ಅದೊಂದು ಆಲ್ಮೋಸ್ಟ್ ಅಣ್ಣ ಕರ್ನಾಟಕ ಜನತೆಗೆ ದೇವರಾಗಿ ಉಳ್ಕೊಂಡವಂದ್ರ ಒಂದ್ ಇನ್ನೊಂದ್ ಹೇಳ ಇನ್ನೊಂದ್ ಹೇಳ್ಬೇಕಂದ್ರ ಹೋರಿ ಹಬ್ಬದ ಇತಿಹಾಸದಲ್ಲೇ ಲೆಜೆಂಡ್ ಆಗಿ ಉಳ್ದಂತ ಅಂದ್ರ ಅದ್ ಹಾವೇರಿ ರಾಕ್ಸ್ಟಾರ್. ಅತಿ ಹೆಚ್ಚು ಅಭಿಮಾನಿಗಳ ಒಡೆಯ ಅಂತಾನೆ ಕರೆಸ್ಕೊಂಡೈತಿ ಹಾವೇರಿ ರಾಕ್ಸ್ಟಾರ್. ಈಗ ನಮ್ ಚಾಂಪಿಯನ್ ಬಂದ ನಿಂತ ಪ್ರತಿರೂಪವಾಗಿ ಚಾಂಪಿಯನ್ ಅದಾನ, ಅದಕ್ಕೋಸ್ಕರ ನಾವು ಚಾಂಪಿಯನ್ ಅಲ್ಲೇ ರಾಕ್ಸ್ಟಾರ್ ಕಾಣೋಣ.
Alex shivu ಅಂತಂದೇಳಿ ಹೋರಿ ಹಬ್ಬ ಉಳ್ಸಾಕ ಬೆಳ್ಸಾಕ ಇಂಥವ್ರು ಬೇಕು. ಇವರು ಎಲುಗಿಂದ ತಮ್ಮ ಸ್ವಂತ ರೊಕ್ಕದಿಂದ ಖರ್ಚು ಮಾಡ್ಕೊಂಡು ಅಲ್ಲಿಂದ ಬಂದು ಹೋರಿ ವಿಡಿಯೋ ಮಾಡ್ತಾರಂದ್ರ ಅವ್ರಿಗೆ ಲಾಭ ಐತಿ ಅಂತಲ್ಲ. ಹೋರಿ ಹಬ್ಬ ಉಳಿಸ್ಬೇಕು ಬೆಳೆಸ್ಬೇಕು ಅಂತಂದೇಳಿ ಮಾಡ್ತಿರ್ತಾರ. ಎಲ್ಲಾ ಹೋರಿಯರು ಸಪೋರ್ಟ್ ಮಾಡ್ರಿ. ಇವತ್ತಿಲ್ಲಪ್ಪ ನಾಳೆ ಬರ್ರಿ ಅಂತಂದ್ ಹೇಳಿ ನಿಮ್ಮ ಹೋರಿ ಜೊತೆಗೆ ಅವ್ರಿಗೊಂದು ಅವಕಾಶ ಮಾಡ್ಕೊಡ್ರಿ. ಈಗ ಅವ್ರ ಅವ್ರ ಮಾಡೋದ್ರಿಂತಾನು ನಮ್ಮ ಊರಿ ಬೆಳಕಿಗೆ ಬರೋದು, ನಮ್ಮ ಊರ್ ಬೆಳಕಿಗೆ ಬಂದು ಅವರು ಬೆಳಕಿಗೆ ಬರ್ತಾರ. ಸ್ವಲ್ಪ ಎಲ್ಲಾ ಹೋರಿಯ ಮಾಲೀಕರು ಅವಕಾಶ ಮಾಡ್ಕೊಡ್ರಿ. ಹೋರಿ ಹಬ್ಬ ಉಳ್ಸ್ರಿ ಬೆಳೆಸ್ರಿ ಅಂತಂದೇಳಿ ಕೇಳ್ತೀವಿ.